ಇವರು ರೀಗಲ್ ಹೋಟೆಲ್ನ ಓನರ್ ಸಿದ್ಧಾರ್ಥ್ ಅಲ್ವಾ?
ನಾನು ಅವ್ರನ್ನ ಮೊದಲನೇ ಬಾರಿಗೆ ನೋಡಿದ್ದು. ಅವ್ರ ಕಣ್ಗಳು ಯಾರನ್ನೋ ಹುಡುಕ್ತಾ ಇತ್ತು. ನಾನು ಅವ್ರನ್ನ ಆಸ್ಪತ್ರೆಗೆ ಸೇರಿಸಿ ಒಂದಷ್ಟು ಫಾರ್ಮಾಲಿಟೀಸ್ನ ಪೂರ್ತಿ ಮಾಡಿ ಅಲ್ಲಿಂದ ಹೊರಟೆ. ಆದರೆ ಮಧ್ಯಾಹ್ನ ಆಗ್ತಾ ಅವ್ರ ಧ್ವನಿ ಕೇಳಿಸ್ತು.
ನಾನು ಒಂದು ನಿಮಿಷ ಅವ್ರ ಹತ್ರ ಮಾತಾಡಬೇಕು, ನನಗೆ ಒಂದು ನಿಮಿಷ ಬಿಡಿ, ನಾನು ಅವ್ರ ಹತ್ರ ಮಾತಾಡ್ಸ್ಕೊಂಡು ಬರ್ತೀನಿ. ನನಗೆ ಗೊತ್ತಿರಲಿಲ್ಲ ನನ್ನನ್ನು ಆಸ್ಪತ್ರೆಗೆ ಸೇರಿಸಿದ್ದು ಒಬ್ಬರು ಫೇಮಸ್ ನ್ಯೂರೋ ಸರ್ಜನ್ ಅಂತ. Thank you.
Siddharth ಅವರು ನನ್ನನ್ನು ಮಾತಾಡ್ಸೋಣ ಅಂತ ನನ್ನ ಕ್ಯಾಬಿನಿಗೆ ಬಂದಿದ್ರು. ಅದು ತಲೆನಲ್ಲಿ ಪಟ್ಟಿ ಸಮೇತ. ಅವ್ರು ಹೇಳಿದ್ರು ಅವ್ರು ತಮ್ಮ ಮಗ ರೋಹನ್ನ ಸ್ಕೂಲ್ ಮೀಟಿಂಗ್ಗೆ ಹೋಗ್ತಾ ಇದ್ರು, ಅದಕ್ಕಾಗಿ ಅಷ್ಟು ಸ್ಪೀಡಲ್ಲಿದ್ರು ಅಂತ. ನಾನು ಸಿದ್ಧಾರ್ಥ್ ಅವ್ರನ್ನ ಬಿಟ್ಕಂಡ್ ಬಿಟ್ಟಂತೆ ನೋಡ್ತಾ ಇದ್ದೆ. ಅವ್ರ ಮಿರುಗುವ ಕೂದಲು, ಅವ್ರ ಸೂಪರ್ ಬಾಡಿ ನೋಡ್ಬಿಟ್ಟು ನಾನು ನನಗೆ ಗೊತ್ತಿಲ್ಲದಂತೆ ಮಾತಾಡ್ಬಿಟ್ಟೆ.